Hi, ನಿನ್ನೆ ಎಪಿಸೋಡ್ ಎಲ್ಲರೂ ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ಸ್ಯಾಟರ್ಡೆ ಪಂಚಾಯಿತಿ ಹೋಗಿ ಸಂಡೇ ಸೂಪರ್ ಸಂಡೇ ಆಗಿ ಹೋಗಿತ್ತು. ಆ್ಯಂಡ್ ಫಸ್ಟ್ ಏನು ಫ್ರೈಡೇ ಎಪಿಸೋಡ್ ಇತ್ತು ನಿನ್ನೆ ಎಪಿಸೋಡಲ್ಲಿ, ಅದು ಚೆನ್ನಾಗಿತ್ತು. ಆ್ಯಂಡ್ ಸಖತ್ ನಗು ಅದು ಇದೆಲ್ಲ ತುಂಬಿತ್ತು. And Sudeep sir first five minutes ಏನಿದ್ರು ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು. ಆ್ಯಂಡ್ ಅದೇ ಥರ ನಾವು ಇಡೀ ಸೀಸನ್ ಇರ್ತಾರೆ ಅಂದ್ಕೊಂಡಿದ್ವಿ, ಬಟ್ ಆ ಒಂದು ಫೈವ್ ಮಿನಿಟ್ಸ್ ನೋಡೋಕ್ಕೆ ಸಿಕ್ತಲ್ಲ ಅನ್ನೋದೇ ಖುಷಿ ಆಯಿತು. ಆ್ಯಂಡ್ ಲೇಟರ್ ಅಂತೂ ಎಪಿಸೋಡು ಫುಲ್ ಬೋರಿಂಗ್ ಅನ್ನಿಸ್ತು ನನಗೆ. ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ಎಪಿಸೋಡಲ್ಲಿ ತುಕಾಲಿ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ. ಆ್ಯಂಡ್ ವಿನಯ್ ಅವರು ಫಸ್ಟ್ ಸೇಫ್ ಆಗ್ತಾರೆ. ಆ್ಯಂಡ್ ಈ ವಾರ ಎಲಿಮಿನೇಟ್ ಆಗಿ ಹೋಗ್ತಾ ಇರೋ ಕಂಟೆಸ್ಟ್ ಯಾರು ಅಂತ ಬಂದರೆ ಪವಿ ಪೂವಪ್ಪ ಅವರು. ಸೊ ಈ ವಾರ ಅವರಿಗೆ ಮನೆಗೆ ಹೋಗೋ ಪರಿಸ್ಥಿತಿ ಬಂದಿದೆ. ಸೊ ವೈಲ್ಡ್ ಕಾರ್ಡಾಗಿ ಎಂಟ್ರಿ ಕೊಟ್ಟರು, ಮನೇನೇ ಚೇಂಜ್ ಮಾಡ್ತಾರೆ ಅಂದ್ಕೊಂಡ್ರೆ ತಾವೇ ಚೇಂಜ್ ಆಗಿ ಇನ್ನೊಂದು ಗ್ರೂಪಲ್ಲಿ ಮಿಂಗಲ್ ಆಗಿಬಿಟ್ರು. ಆ್ಯಂಡ್ ಇವತ್ತಿನ ಫಸ್ಟ್ ಪ್ರೋಮೋ ಬಂದುಬಿಟ್ರೆ ಕೋಪದ ಮಡಿಕೆನ ಒಡೆಯೋದು. ಆ್ಯಂಡ್ ಇವರು ಚಾನಲ್ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಕೋಪದ ಮಡಿಕೆ ಒಡೆಯೋದು ಅಂತ ಟಾಸ್ಕ್ ಕೊಟ್ಟು ಇನ್ನೊಂದು ಸ್ವಲ್ಪ ಬೆಂಕಿ ಹಚ್ಚೋ ಕೆಲಸ ಮಾಡ್ತಿದ್ದಾರೆ. ಸೊ ಈ ಚಿಕ್ಕ ಚಿಕ್ಕ ಟಾಸ್ಕ್ಗಳು ಮತ್ತೆ ಏನೇನೋ ಹುಟ್ಟಿಸ್ಕೊಳ್ಳುತ್ತೆ ಒಂದು ಅಭಿಪ್ರಾಯ. ಆ್ಯಂಡ್ ಇವತ್ತಿನ ಪ್ರೋಮೋ ಅಲ್ಲಿ ಮಡಿಕೆ ಒಡೆಯೋದು ಒಂದು ಆ್ಯಕ್ಟಿವಿಟಿ ಇದೆ. ಅದರಲ್ಲಿ ಕೆಲವ್ರು ಕೆಲವ್ರು ಮಡಿಕೆನ ಹಾಕಿಬಿಟ್ಟು ಫೋಟೋ ಅದನ್ನು ಹೊಡಿತಾರೆ. ಆದರೆ ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿರೋದು ಕಾರ್ತಿಕ್ ಅವರು ಸಂಗೀತ ಫೋಟೋ ಹಾಕಿ ಮಡಿಕೆ ಹೊಡೆಯೋದು. ಅದು ಯಾವ ಆ್ಯಂಗಲಲ್ಲಿ ಸಂಗೀತ ಅವ್ರಿಗೆ ಕಾರ್ತಿಕ್ ಅವರು ಬಕೆಟ್ ಆಗಿದ್ದಾರೆ ಅಂತ ಅನಿಸುತ್ತೋ ಗೊತ್ತಿಲ್ಲ. ಬಟ್ ಅವರು ಡ್ರೋನ್ ಪ್ರತಾಪ್ ಮುಂದೆ ಹೇಳಿದ್ದಾರೆ. ಡ್ರೋನ್ ಪ್ರತಾಪ್ ಹೋಗಿ ಕಾರ್ತಿಕ್ಕಿಗೆ ಹೇಳಿದ್ರಾ ಅಥವಾ ಎಸ್ ಆರ್ ನೋ ರೌಂಡಲ್ಲಿ ಆ ಒಂದು ಟಾಪಿಕ್ ಬಂತಾ ಅನ್ನೋದು ಏನೂ ಗೊತ್ತಿಲ್ಲ. ಬಟ್ ಕಾರ್ತಿಕ್ಕಿಗೆ ಹೇಗೆ ಗೊತ್ತಾಯಿತು ಆ ವಿಷಯ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಕಾರ್ತಿಕ್ ಅವರು ಓಪನ್ ಆಗಿ ಚಾಲೆಂಜ್ ಹಾಕಿದ್ದಾರೆ, ನಾನು ಸಂಗೀತನ ಮೈನಸ್ ಮಾಡಿದ್ದೀನಿ, ಇನ್ಮೇಲೆ ನಾನು ಜೀರೋ ಅನ್ನೋದನ್ನು ಪ್ರೂವ್ ಮಾಡಿ ತೋರಿಸಿ ಅಂತ. ಸೊ ಯಾರು ಪ್ರೂವ್ ಮಾಡ್ತಾರೆ, ಹೇಗೆ ಪ್ರೂವ್ ಮಾಡ್ತಾರೆ ಅನ್ನೋದನ್ನು ನೋಡೋಣ. ಆ್ಯಂಡ್ ಕಾರ್ತಿಕ್ ಮತ್ತೆ ಹೋಗಿ ಸಂಗೀತ ಅವ್ರಿಗೆ ಸಾರಿ ಕೇಳಿ ಪ್ಯಾಚಪ್ ಆಗದೇ ಇದ್ರೇ ಬೆಟರು. ಆ್ಯಂಡ್ ಕಾರ್ತಿಕ್ಕಿಗೆ ಹೇಗೆ ಗೊತ್ತಾಯ್ತು ಈ ವಿಷಯ ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಕಾರ್ತಿಕ ಮತ್ತು ಸಂಗೀತ ನಡುವೆ ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ, ಯಾರು ಚೆನ್ನಾಗಿ ಆಡ್ತಾ ಇಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.
ತಿಳಿಸಿ.
ಅವ್ರ ನೇಮ್ ಕೂಡ ಹ್ಯಾಶ್ಟ್ಯಾಗಲ್ಲಿ ಮೆನ್ಷನ್ ಮಾಡಿ. ಆ್ಯಂಡ್ ಮತ್ತೆ ಹೇಳ್ತಾ ಇದ್ದೀನಿ, ಪವಿ ಪೂವಪ್ಪ ಅವರು ಈ ವಾರ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಬಾಯ್.